ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ದಾವಣಗೆರೆ ಬೆಣ್ಣೆ ದೋಸೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಮತ್ತು ನಾನು ಇನ್ನೊಂದು ಹೇಳ್ತಾಯಿದ್ದೀನಿ, ಇದು ನೈಟು ನೈಟ್ ನೆನಾಕ್ಬೇಕು ಇದನ್ನು. ಇದನ್ನು ಮೇಯ್ನು ನೈ ರಾತ್ರಿಯೇ ನೆನಾಕ್ಬೇಕು ಇದನ್ನು. ಬೆಳಗ್ಗೆ ಎದ್ದು ರುಬ್ಬೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಒಂದು ಮುಷ್ಟಿ, ಎರಡು ಲೋಟ ಅಕ್ಕಿಗೆ ಒಂದು ಮುಷ್ಟಿ ಕಡಲೆಬೇಳೆ, ಆಮೇಲೆ ನಾನು ಒಂದು ಮುಷ್ಟಿ ಉದ್ದಿನಬೇಳೆ, ತೊಗರಿಬೇಳೆ ಸ್ವಲ್ಪ ಒಂದು ಒಂದು ಸ್ಪೂನು ತೊಗರಿಬೇಳೆ ಹಾಕೋಣ ಸಾಕು. ಆಮೇಲೆ ಒಂದು ಅರ್ಧ ಸ್ಪೂನು ಮೆಂತೆ, ಇಷ್ಟನ್ನು ಹಾಕಿ ನೆನೆ ಹಾಕೊಳ್ಳೋಣ. ಇದು ನೈಟೆಲ್ಲ ನೆನೀಲಿ, ಎಂಟು ಅವರ್ ನೆನಿಬೇಕು ಫ್ರೆಂಡ್, ಹೇಳ್ತಾಯಿದ್ದೀನಿ. ನೈಟು ನೆನಾಕಬೇಕು. ನೆಂದಿದೆ ನೋಡಿ, ಎರಡು ಲೋಟ ಅಕ್ಕಿ, ಎರಡು ಲೋಟಾಗೆ ಇದಕ್ಕೆ ಅರ್ಧ ಲೀಟ್ರು ಪುರಿ. ಪುರಿನ ಹತ್ತು ನಿಮಿಷ ನೆನಾಕೊಳ್ಳೋಣ ನೀರಾಕಿ. ನೋಡಿ, ನೀರಾಕಿ ನೆನೆಸ್ಲನ ಒಂದು ಹತ್ತು ನಿಮಿಷನ ಐದು ನಿಮಿಷ ಆದರೂ ಸಾಕು, ಬೇಗ ಪುರಿ ನೆನೆಯುತ್ತಲ್ಲ ನೋಡಿ. ಅದು ನೆಂದ ಮೇಲೆ ರುಬ್ಬನ. ಬೆಳಗ್ಗೆ ಎದ್ದು ಫಸ್ಟು ಇದನ್ನು ನೆನಾಕಬೇಕು. ನೆನಾಕೊಂಬಿಟ್ಟು ಮಿಕ್ಸಿ ಎಲ್ಲ ತೆಗ್ದಿಡೋ ಅಷ್ಟರಲ್ಲಿ ನೆಂದಿರುತ್ತೆ. ಆಮೇಲೆ ರುಬ್ಕೊಳ್ಳೋಣ. ನೋಡಿ, ರುಬ್ಬೋದಕ್ಕೆ ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನು ಈ ಥರ ಜಾಸ್ತಿಯೇ ನಿಂತ್ಕೊಂಬಿಡಿ, ಇಷ್ಟು ಎಲ್ಲ ಅರ್ಧ ಲೀಟ್ರ್ ಪುರಿ ಅಷ್ಟನ್ನು ಹಾಕೊಳ್ಳೋಣ. ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇದ್ದೀನಿ ದಾವಣಗೆರೆ ದೋಸೆಗೆ. ಬೆಣ್ಣೆ ದೋಸೆ, ಬೆಣ್ಣೆ ಇರ್ ಇದ್ದಿದ್ದ ದಿವಸ ಮಾಡಬೇಕು, ಬೆಣ್ಣೆ ಇಲ್ಲ ಅಂದರೆ ಟೇಸ್ಟ್ ಕೊಡಲ್ಲ. ನೆಕ್ಸ್ಟು ಇದು ರುಬ್ಕೊಬರೋಣ. ಅಷ್ಟರಲ್ಲಿ ನಾವು ಈ ದಾವಣಗೆರೆಯಲ್ಲಿ ಚಟ್ನಿ ಮಾಡ್ತಾರಲ್ಲ, ಅದನ್ನು ತೋರಿಸ್ಕೊಡ್ತೀನಿ ನೋಡಿ. ಈಗ ರುಬ್ಬಿದ್ದೀನಿ. ಬೆಳಗ್ಗೆ ಈ ಕೆಲಸ ಮಾಡ್ಕೊಂಡ್ರೆ ನಾವು ಚಟ್ನಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಸ್ವಲ್ಪ ಒಂದು ಕಾಲು ಗಂಟೆಯಷ್ಟು ಬಿಡಬೇಕು. ತಕ್ಷಣವೇ ರುಬ್ಬಿದ ತಕ್ಷಣವೇ ಹಾಕಬೇಡಿ ದೋಸೆನ, ಹೇಳ್ತಾ ಇದ್ದೀನಿ. ರುಬ್ಬಿದ ತಕ್ಷಣವೇ ಹಾಕಿದರೆ ಇದು ಚೆನ್ನಾಗಿ ಬರಲ್ಲ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಏನಾದರೂ ಬಿಡಿ ಇದನ್ನು. ನೋಡಿ, ನಾನು ಒಂದು ದೊಡ್ಡ ಈರುಳ್ಳಿ ತಗೊಂಡಿದ್ದೀನಿ, ಒಂದೆರಡು ಇಂಚು ಶುಂಠಿ ನಾನು. ಆಮೇಲೆ ಇದಕ್ಕೆ ಖಾರ ಪುಡಿ ನೋಡಿ, ಒಂದೆರಡು ಸ್ಪೂನ್ ಹಾಕ್ಕೊಳ್ತೀನಿ ಖಾರ ಪುಡಿನ. ಅವ್ರ ಖಾರ ಜಾಸ್ತಿ ಅಲ್ವಾ, ನಾನು ನನ್ನ ಕಮ್ ಇಷ್ಟನ್ನೇ ಹಾಕಿ ಅವರು ರುಬ್ಬೋದು. ರುಬ್ಬೋದಕ್ಕಿಂತ ಮುಂಚೆ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾರೆ ನೋಡಿ ಫ್ರೆಂಡ್ಸ್. ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬೋದು. ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಇಷ್ಟನ್ನೇ ಮಾಡ್ತಾರೆ. ನಿಮಗೆ ಬೇಕು ಅಂದರೆ ಇಷ್ಟೇ ಮಾಡ್ಕೊಳ್ಳಿ, ನನಗೆ ಇಷ್ಟು ಬೇಡ ಅಂತಲೇ ನಾನು ಸ್ವಲ್ಪ ಕಾಯಿ ಹಾಕ್ತಿದ್ದೀನಿ ನೋಡಿ. ನೋಡಿ, ಇಷ್ಟು ಇಷ್ಟು ಕಾಯಿ ಹಾಕ್ಕೊಳ್ತೀನಿ ನಾನು. ನಮಗೆ ಬರೀ ಅದನ್ನೇ ತಿನ್ನೋಕ್ಕಾಗಲ್ಲ, ನಾವು ಈ ಕಡೆ ಸೈಡರಲ್ವಾ, ದಾವಣಗೆರೆಯವರಾದರೆ ತಿಂತಾರೆ. ನಮಗೆ ಇಷ್ಟು ಕಾಯಿ ಹಾಕ್ಕೊಂಡು ನಾನು ಮಾಡಿದ್ದೀನಿ, ಚೆನ್ನಾಗಿರುತ್ತೆ. ಇಷ್ಟು ಕಾಯಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕೋಂಗಿಲ್ಲ ಮೇಯ್ನು ಹೇಳ್ತಿದ್ದೀನಿ ಫ್ರೆಂಡ್. ಕರ್ಬೇವಿನ ಸೊಪ್ಪು ರುಬ್ಬೋದಕ್ಕೆ ಅಷ್ಟೇ. ಇಷ್ಟನ್ನೇನ ಚೆನ್ನಾಗಿ ಹುರ್ಕೊಬರ್ತೀನಿ. ಖಾರ ಪುಡಿ, ಶುಂಠಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕಾಯಿ ತುರಿ. ಕಾಯಿ ತುರಿ ಆಮೇಲೆ ಹಾಕ್ಕೊಳ್ಳೋದು. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಮಾಡ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಬರ್ತೀನಿ. ನೋಡಿ, ಈರುಳ್ಳಿನ ಹುರ್ಕೊಬಂದಿದ್ದೀನಿ. ಈ ಥರ ಹುರಿಬೇಕು ಈರುಳ್ಳಿನ. ಹುರಿದ್ಬಿಟ್ಟು ಇದನ್ನೆಲ್ಲ ಹಾಕಿ ರುಬ್ಕೊಬರೋಣ. ಇಷ್ಟು ಹುಣಸೆಹಣ್ಣು ಹಾಕೊಳ್ಳೋಣ. ಹುಣಸೆಹಣ್ಣು ಹಾಕೊಬಿಟ್ಟು ಇವೆಲ್ಲನೂ ಹಾಕಿ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಜೀರಿಗೆ ಜೀರಿಗೆ ಇಷ್ಟು ಹಾಕ್ಕೊಂಡು ರುಬ್ಕೊಬರೋಣ ಫ್ರೆಂಡ್ಸ್. ಕರ್ಬೇವಿನ ಸೊಪ್ಪು, ಸಾಸಿವೆ, ಒಂದು ಒಂದು ಕಾಲು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಈಗ ಈಗ ರುಬ್ಬಿರೋ ಚಟ್ನಿನ ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ, ರುಬ್ಬಿರೋ ಚಟ್ನಿ ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು ಇದನ್ನು. ದಾವಣಗೆರೆದು ಚಟ್ನಿ ಹೀಗೇನೆ ಇರುತ್ತೆ ನೋಡಿ. ನಾವು ಆ ಕಡೆ ಟ್ರಿಪ್ ಹೋದಾಗ ನಾವು ಇದು ತಿಂದಿದ್ವಿ, ಅದಕ್ಕೋಸ್ಕರ ಅದು ನೋಡಿಬಿಟ್ಟು ನಾನು ಮನೆಗೆ ಬಂದು ಟ್ರೈ ಮಾಡಿದೆ. ಆವಾಗ ನನಗೆ ಬಂತು ಇದು. ತುಂಬ ಚೆನ್ನಾಗಿರುತ್ತೆ ನೋಡಿ. ಅಲ್ಲಿ ಥರನೇ ಏನು ಅಲ್ಲೇ ಹೋಗಿ ತಿನ್ನಬೇಕು ಅನ್ನೋ ಅವಶ್ಯಕತೆಯೂ ಇರಲ್ಲ, ನಾವು ಮನೆಯಲ್ಲೇ ಕ್ಲೀನಾಗಿ ಮಾಡ್ಕೊಂಡು ತಿನ್ಬೋದು. ನೋಡಿ, ಉಪ್ಪು ಎಷ್ಟು ಬೇಕು ನೋಡ್ಕೊಂಡು ಹಾಕೊಳ್ಳಿ. ದೋಸೆ ರೆಡಿ ಮಾಡ್ಕೊಳ್ಳೋಣ ಅಷ್ಟರಲ್ಲಿ. ದಾವಣಗೆರೆ ಬೆಣ್ಣೆ ದೋಸೆ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಕಾವಲಿ ಕಾಯಿ ಇಟ್ಟಿದ್ದೀನಿ. ಚೂರು ಈ ಥರ ನೀರು ಹಾಕೊಳ್ಳೋಣ. ನೀರು ಹಾಕೊಂಬಿಟ್ಟು ಇದು ಒರೆಸ್ಕೊಳ್ಳೋಣ ಹಿಂಗೆ ನೀಟಾಗಿ. ಈಗ ದೋಸೆ ಉಯ್ಯೋಣ ನೋಡಿ. ನಾನು ದೋಸೆ ಹಿಟ್ಟಿಗೆ ಶುಗರ್ ಆ್ಯಡ್ ಮಾಡೋದನ್ನು ನಾನು ತೋರ್ಸೋದು ಮರ್ತಿದ್ದೆ, ಅದು ಮಾಮೂಲಿ ಗೊತ್ತಿದೆ ಎಲ್ರಿಗೂ ಅಂದ್ಕೋತೀನಿ. ಒಂದು ಅರ್ಧ ಸ್ಪೂನ್ ಶುಗರ್ ಆ್ಯಡ್ ಮಾಡಿದ್ದೀನಿ ನೋಡಿ. ನಾನೇನು ಮಾಡಿಲ್ಲ, ನಾನು ಸೋಡಾ ಹಾಕಿಲ್ಲ, ಮತ್ತು ನಾನು ಅರ್ಧ ಅವರ್ ನೆನೆಸಿದ್ದೀನಿ ನಾನು ರುಬ್ಬಿಟ್ಟು. ನಾನು ಲೇಟ್ ಆಯಿತು ನಾನು ದೋಸೆ ಉಯ್ಯೋಷ್ಟರಲ್ಲಿ. ಹತ್ತು ನಿಮಿಷನೂ ಸಾಕು, ಅರ್ಧ ಅವರ್ ಇಟ್ಟರು ಇನ್ನೂ ಚೆನ್ನಾಗಿ ಬರುತ್ತೆ. ಹ್ಞೂ ಇಷ್ಟೇ. ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ಸ್ವಲ್ಪ ಬೆಣ್ಣೆ ಜಾಸ್ತಿನೇ ಇರಲಿ. ಹೋಟ್ಲುಗಳಲ್ಲೆಲ್ಲ ಅಲ್ಲಿ ನಾವು ತಿಂದಾಗ ನನ್ಗೆ ಬೆಣ್ಣೆ ಜೊತೆಗೆ ಎಣ್ಣೆನೂ ಹಾಕಿದರು, ಅಡುಗೆ ಎಣ್ಣೆನ. ಅಡುಗೆ ಎಣ್ಣೆ ಬೇಡ, ನಾವು ಮನೇಲಿ ಮಾಡ್ಕೊಳೋದ್ರಿಂದ. ನಿಮ್ಗೊಂದು ಸಲ ತೋರಿಸ್ಬೇಕು ಅಂತ ನಾನು ಒಂದೇ ಒಂದು ಸ್ಪೂನ್ ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ನೋಡಿ, ಹಿಂಗೆ ಬರ್ಬೇಕು ಈ ಥರ. ನೀವು ಹಿಂಗೆ ತಿರುಬೇಡಿ, ಯಾವತ್ತೂ ದೋಸೆ ಉಯ್ದಿದ ಅದೇ ಥರ ಇರಬೇಕು ನೋಡಿ, ಈ ಥರ ಇರಬೇಕು.
ಚಟ್ನಿ ಪುಡಿ ಉದುರಿಸ್ತಾ ಇದ್ದೀನಿ. ಜಾಸ್ತಿ ಹಾಕಲ್ಲ, ನನ್ನ ಮಕ್ಳಿಗೆ ಇಷ್ಟ ಆಗಲ್ಲ ಅದು. ಇಷ್ಟೇ. ಇದೊಂದೆರಡು ನಿಮಿಷ ಮುಚ್ಚಳ ಮುಚ್ಚಿಡೋಣ. ನಾನು ನಮ್ಮ ತೋಟದಲ್ಲಿ ಬಾಳೆದೆಲೆ ಕಿತ್ಕೊಳ್ಳೋಣ ಅಂತ ಹೋದೆ, ತುಂಬ ಮಳೆ ಬರ್ತಿರೋದ್ರಿಂದ ಅರ್ಶಿಣ ಎಲೆ ಕಿತ್ಕೊಂಡಿದ್ದೀನಿ. ಅರ್ಶಿಣ ಎಲೆನ ಆ್ಯಕ್ಚುಲಿ ಆರೋಗ್ಯಕ್ಕೆ ಒಳ್ಳೆಯದು, ಬಾಳೆದೆಲೆಗಿಂತಲೂ ತುಂಬ ಒಳ್ಳೆಯದು. ಅಲ್ಲಿ ತುಂಬ ಮಳೆ ಬರ್ತಿದೆ, ಅದು ಕೀಳೋಕ್ಕಾಗಲಿಲ್ಲ. ಇದು ಹತ್ರದಲ್ಲೇ ಇರೋದ್ರಿಂದ ಕಿತ್ಕೊಬಂದಿದ್ದೀನಿ. ನೀವು ಆದಷ್ಟು ಬಾಳೆದೆಲೆ ಇದ್ದರೆ ನೋಡಿ, ಇಲ್ಲ ಅರ್ಶಿಣದೆಲೆ ಇದ್ರೂ ಪರವಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಿಂಗೆ. ಆಹಾ ಹಾಂ ನೋಡಿ, ನಾನು ಜಾಸ್ತಿ ಉದ್ದಿನ ಬೇಳೆನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಇಷ್ಟೇ ಇಷ್ಟೇ ನೋಡಿ. ಹ್ಞೂ ಈ ಥರ ಬರಬೇಕು ನೋಡಿ, ಹಿಂಗೆ ಈ ಥರ ಇರಬೇಕು, ಹಿಂಗೆ ಹಿಂಗೆ. ಬನ್ನಿ, ಈ ಚಟ್ನಿ ಅದಕ್ಕೆ ಹಾಕಿ ಯಾವ ಥರ ತಿನ್ನೋದು ಅಂತ ತೋರಿಸ್ತೀನಿ ನೋಡಿ. ನಾನು ನೀರು ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ಕೊಟ್ಟಿದ್ದೀನಲ್ಲ ಅದೇನೆ. ಹಿಂಗೆ ಹಾಕಬಿಟ್ಟು ತಿಂತಾಯಿದ್ರೆ ಏನು ಟೇಸ್ಟ್ ಇರುತ್ತೆ ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಂ ನೋಡಿ, ಕೆಳಗಡೆ ಕ್ರಿಸ್ಪಿಯಾಗಿ ಬಂದಿದೆ, ಮೇಲ್ಗಡೆ ಸಾಫ್ಟು ಫುಲ್ಲು. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ನೈಟೇ ನೆನೆಸ್ಬೇಕು ಅದನ್ನು ಮೇಯ್ನು. ನೈಟ್ ನೆನೆಸ್ಬಿಟ್ಟು ಬೆಳಗ್ಗೆ ಎರಡು ಲೋಟ ಅಕ್ಕಿಗೆ, ಇನ್ನೂ ಒಂದು ಸಲ ಹೇಳ್ತಾ ಇದ್ದೀನಿ, ಎರಡು ಲೋಟ ಅಕ್ಕಿಗೆ ನಾವು ಪುರಿನ ಅರ್ಧ ಲೀಟ್ರ್ ಹಾಕಬೇಕು. ಅಲ್ಲೇ ನೀವು ಡಿವೈಡ್ ಮಾಡ್ಕೊಳ್ಳಿ, ನೀವು ಮೂರು ಲೋಟ ಹಾಕೋದಕ್ಕೆ ಮುಕ್ಕಾಲು ಆ ಟೈಪ್ ಹಾಕ್ಕೊಳ್ಳಿ ನೀವು. Thank you friends.